ಹಲೋ, ನಮಸ್ಕಾರ. ನಾನು ಪ್ರೀವಿಯಸ್ ಕ್ಲಾಸಿಂದ ಜನರಲ್ ಅಂದರೆ GK related ಕ್ಲಾಸ್ನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಯಾಕೆ ಅಂತ ಅಂದರೆ ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ, ಇವಾಗ ಮತ್ತೊಂದು ಕ್ವಶನ್ ಪೇಪರ್ನ ಅನಲೈಸ್ ಮಾಡೋಣ. ಇಲ್ಲಿ ನೋಡಿ, ಫಸ್ಟ್ ಒನ್ನು, ಒಂದು ಸದಾ ಕನ್ನಡಿಯ ಮುಂದೆ ನಿಂತಿರುವಿರೆಂದು ಕಲ್ಪಿಸಿಕೊಳ್ಳಿ ಹಾಗೂ 10 ಡಿಗ್ರಿನಷ್ಟು ತಿರುಗಿಕೊಳ್ಳಿ. ತಿರುಗಿದಾಗ ಗೋಚರಿಸುವ ಬಿಂಬ ಎಷ್ಟಾಗಿರುತ್ತದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದರೆ ನಾವು ಒಂದು ಮಿರರ್ ಮುಂದೆ ನಿಂತ್ಕೋತೀವಿ. ನಿಂತ್ಕೊಂಡಿದ್ದಾಗ 10 ಡಿಗ್ರಿಯಷ್ಟು ತಿರ್ಕೊಳ್ಳೋಣ. ತಿರುಗಿದಾಗ ಗೋಚರಿಸುವ ಬಿಂಬ ಎಷ್ಟಾಗಿರುತ್ತದೆ ಅಂತ ಇಲ್ಲಿ ಕ್ವಶನ್ಗೆ 5 degree, 10 degree, 15 degree, 20 degree ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಏನೂ ಚೇಂಜಸ್ ಆಗಲ್ಲ. So option 2 is right. ನಾವು ತಿರುಗಿದಾಗ ಗೋಚರಿಸುವ ಬಿಂಬ ಕೂಡ 10 ಡಿಗ್ರಿ ಅಷ್ಟೇ ಇರುತ್ತೆ. Option 2 is right, 10 degree. Next one, ಭೂಮಿಯನ್ನು ಪ್ರವೇಶಿಸುವ ಅಧಿಕ ಶಕ್ತಿಯ ವಿದ್ಯುದಾವೇಶವುಳ್ಳ ಕಣಗಳಲ್ಲಿ ಹೆಚ್ಚಿನವುಗಳನ್ನು ಹಿಡಿದಿಟ್ಟುಕೊಳ್ಳುವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವಾತಾವರಣ, Van Allen radiation belt, asteroid belt, next Kuiper belt ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಭೂಮಿಯನ್ನು ಪ್ರವೇಶಿಸುವ ಅಧಿಕ ಶಕ್ತಿಯ ವಿದ್ಯುದಾವೇಶ ಕಣಗಳಲ್ಲಿ ಜಾಸ್ತಿ ಕಣಗಳನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಯಾವುದು ಅಂತ ಅಂದರೆ ವಾನ್ ಅಲೆನ್ ರೇಡಿಯೇಷನ್ ಬೆಲ್ಟ್ ಆಗುತ್ತೆ. ವಾತಾವರಣ ಕೂಡ ಹಿಡಿದಿಟ್ಟುಕೊಳ್ಳಲ್ಲ. ಯಾವುದು ಅಂತ ಅಂದರೆ ವಾನ್ ಅಲೆನ್ ರೇಡಿಯೇಷನ್ ಬೆಲ್ಟ್ ಬಂದ್ಬಿಟ್ಟು ಅಧಿಕ ಶಕ್ತಿಯ ವಿದ್ಯುದಾವೇಶ ಕಣಗಳಲ್ಲಿ ಹೆಚ್ಚಿನವುಗಳನ್ನು ಹಿಡಿದಿಟ್ಟುಕೊಳ್ಳುವುದು ಯಾವುದು ಅಂತ ಅಂದರೆ Van Allen radiation belt. Option 2 is right. Next one, ತುಂತುರು ನೀರಿನ ಹನಿಗಳ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಕಾಮನಬಿಲ್ಲು ಕಾಣಸಿಗುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವ ಭೌತಿಕ ವಿದ್ಯಮಾನಗಳು ಸರಿಯಾಗಿವೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದರೆ ಈಗ ತುಂತುರು ಮಳೆ ಬರ್ತಿರುತ್ತಲ್ಲ, ಸೊ ಅವಾಗ ನೀವು ನೋಡಿ, ಅಬ್ಸರ್ವ್ ಮಾಡಿ, ರೋಡಲ್ಲಾದ್ರೂ ತುಂತುರು ನೀರು ನಿಂತ್ಕೊಂಡಿರುತ್ತೆ. ಸೊ ಅಲ್ಲಿಗೆ ಆ ಬೀಳೋ ಟೈಮಲ್ಲಿ ಸೂರ್ಯನ ಕಿರಣಗಳು ಬಿದ್ದಾಗ ಕಾಮನಬಿಲ್ಲು ಕಾಣಸಿಗುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದು ಯಾವ ಒಂದು ಪ್ರಕ್ರಿಯೆ ಮೂಲಕ, ಯಾವ ಒಂದು ಭೌತಿಕ ವಿದ್ಯಮಾನಗಳ ಮೂಲಕ ಆ ಒಂದು ಪ್ರಕ್ರಿಯೆ ನಡೆಯುತ್ತದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಯಾವುದು ಅಂತ ಅಂದರೆ ಆಪ್ಷನ್ ಕೊಟ್ಟಿದ್ದಾರೆ, ವಿಸರಣ, ವಕ್ರೀಭವನ, ಒಟ್ಟು ಆಂತರಿಕ ಪ್ರತಿಫಲನ ಅಂತ ಕೊಟ್ಟಿದ್ದಾರೆ. ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ 1 ಮತ್ತು 2, 1, 2 ಮತ್ತು 3, ನೆಕ್ಸ್ಟು 1, 2, 3 ಅಂತ. ಸೊ ಇಲ್ಲಿ ಆಪ್ಷನ್ಗಳಲ್ಲಿ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು 2 ಮತ್ತು 3. 2 ಯಾವುದ್ಯಾವುದು ಅಂತ ಅಂದರೆ ವಕ್ರೀಭವನ ಮತ್ತು ಒಟ್ಟು ಆಂತರಿಕ ಪ್ರತಿಫಲನದ ಭೌತಿಕ ವಿದ್ಯಮಾನಗಳ ಪ್ರಕಾರ ನಾವು ತುಂತುರು ಹನಿಗಳ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಕಾಮನಬಿಲ್ಲು ಕಾಣಸಿಗುತ್ತದೆ. ಆಪ್ಷನ್ 3 is right. 2 ಮತ್ತು 3, ವಕ್ರೀಭವನ ಮತ್ತು ಒಟ್ಟು ಆಂತರಿಕ ಪ್ರತಿಫಲನ. ನೆಕ್ಸ್ಟ್ ಒನ್ನು, ಸೂರ್ಯನ ಮೇಲ್ಮೈ ಮೇಲಿನ ಸೌರ ಕಲೆಗಳು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಕಡಿಮೆ ಕಾಂತಕ್ಷೇತ್ರಗಳ ವಲಯ, ಹೆಚ್ಚು ಕಾಂತಕ್ಷೇತ್ರಗಳ ವಲಯ, ನೆಕ್ಸ್ಟ್ ಕಪ್ಪು ಕುಳಿಯ ವಲಯ, ಕಾಲ್ಪನಿಕ ಸ್ಥಳಗಳು ಅಂತ ಕೊಟ್ಟಿದ್ದಾರೆ. ಸೂರ್ಯನ ಮೇಲ್ಮೈ ಮೇಲಿನ ಸೌರ ಕಲೆಗಳು ಹೆಚ್ಚು ಕಾಂತಕ್ಷೇತ್ರಗಳ ವಲಯಗಳಾಗಿರುತ್ತವೆ. Option 2 is right. ಅವು ಏನು ಅಂತ ಅಂದರೆ ಹೆಚ್ಚು ಕಾಂತಕ್ಷೇತ್ರಗಳ ವಲಯ.
ಒಂದು ಚಂದ್ರಗ್ರಹಣಗಳು ಸೂರ್ಯಗ್ರಹಣಕ್ಕಿಂತ ಹೆಚ್ಚು ಸಾಮಾನ್ಯವಾಗಿ ಕಾಣಸಿಗಲು ಕಾರಣ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸೂರ್ಯಗ್ರಹಣಕ್ಕಿಂತ ನಾವು ಚಂದ್ರಗ್ರಹಣನ ಜಾಸ್ತಿ ನೋಡಲು ಅಂದರೆ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಯಾವ ಒಂದು ಮೂಲಕ ಏನು ಅಂತ ಅಂದರೆ ಅದಕ್ಕೆ ಎಕ್ಸ್ಪ್ಲನೇಷನ್ ಏನು ಅಂತ ಅಂದರೆ ಸಾಪೇಕ್ಷವಾಗಿ ಚಿಕ್ಕ ಗಾತ್ರದ ಚಂದ್ರನ ನೆರಳು ದೊಡ್ಡ ಗಾತ್ರದ ಭೂಮಿಯ ಮೇಲೆ ಬೀಳುವುದು, ಸಾಪೇಕ್ಷವಾಗಿ ಚಿಕ್ಕ ಗಾತ್ರದ ಭೂಮಿಯ ನೆರಳು ದೊಡ್ಡ ಗಾತ್ರದ ಸೂರ್ಯನ ಮೇಲೆ ಬೀಳುವುದು, ಸಾಪೇಕ್ಷವಾಗಿ ಚಿಕ್ಕ ಗಾತ್ರದ ಚಂದ್ರನ ನೆರಳು ದೊಡ್ಡ ಗಾತ್ರದ ಸೂರ್ಯನ ಮೇಲೆ ಬೀಳುವುದು, ಮೇಲಿನ ಯಾವುದೂ ಅಲ್ಲ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ ಆಪ್ಷನ್ಗಳಲ್ಲಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಚಿಕ್ಕ ಗಾತ್ರದ ಚಂದ್ರನ ನೆರಳು ದೊಡ್ಡ ಗಾತ್ರದ ಭೂಮಿಯ ಮೇಲೆ ಬೀಳುವುದು ಇದಕ್ಕೆ ಕರೆಕ್ಟ್ ಆನ್ಸರು. ಎಕ್ಸ್ಪ್ಲನೇಷನ್ ಏನು ಅಂತ ಅಂದ್ರೆ ಚಂದ್ರಗ್ರಹಣನ ನಾವು ಜಾಸ್ತಿ ನೋಡಬಹುದು, ನೋಡೋಕ್ಕಾಗುತ್ತೆ. ಯಾಕೆ ಅಂದ್ರೆ ಜಾಸ್ತಿ ಪ್ರಕಾಶಮಾನವಾಗಿ ಏನು ಇರೋದಿಲ್ಲ ಚಂದ್ರಗ್ರಹಣ. ಆದರೆ ಸೂರ್ಯಗ್ರಹಣ ಜಾಸ್ತಿ ನೋಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಸೂರ್ಯಗ್ರಹಣದಲ್ಲಿ ಜಾಸ್ತಿ ಸೂರ್ಯ ಪ್ರಕಾಶಮಾನವಾಗಿ ಹೊಳೆಯುತ್ತಿರುತ್ತಾನೆ. ಸೊ ಅದಕ್ಕೋಸ್ಕರ ನಾವು ಸೂರ್ಯಗ್ರಹಣನ ನೋಡೋಕ್ಕಾಗಲ್ಲ. ಚಿಕ್ಕ ಗಾತ್ರದ ಚಂದ್ರನ ನೆರಳು ದೊಡ್ಡ ಗಾತ್ರದ ಭೂಮಿಯ ಮೇಲೆ ಬೀಳುವುದು ಇದಕ್ಕೆಲ್ಲ ಕಾರಣ ಆಗುತ್ತೆ. ಅದಕ್ಕೋಸ್ಕರ ನಾವು ಚಂದ್ರಗ್ರಹಣನ ಬೇಗ ಅಂದ್ರೆ ಹೆಚ್ಚು ನೋಡಲು ಸಾಧ್ಯ ಆಗುತ್ತದೆ. ಸೊ ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರು ಸಾಪೇಕ್ಷವಾಗಿ ಚಿಕ್ಕ ಗಾತ್ರದ ಚಂದ್ರನ ನೆರಳು ದೊಡ್ಡ ಗಾತ್ರದ ಭೂಮಿಯ ಮೇಲೆ ಬೀಳುವುದು ಇದಕ್ಕೆ ರೈಟ್ ಆನ್ಸರು. ನೆಕ್ಸ್ಟ್ ಒನ್ನು ಶುಷ್ಕ ಮಂಜುಗಡ್ಡೆಯು ಅಂತ ಇಲ್ಲಿ ಕ್ವಶನ್ ಇದೆ. ಶುಷ್ಕ ಮಂಜುಗಡ್ಡೆಯು ಏನಾಗಿರುತ್ತದೆ ಅಂತ ಇಲ್ಲಿ ಕ್ವಶನ್ಗೆ ಘನ ಇಂಗಾಲದ ಡೈಆಕ್ಸೈಡ್, ಘನ ಸಲ್ಫರ್ ಡೈಆಕ್ಸೈಡ್, ಘನ ಬೆಂಜಿನ್, ನೆಕ್ಸ್ಟ್ ಮೇಲ್ಮೈ ಒಣದಾದ ಮಂಜುಗಡ್ಡೆ ಅಂತ ಇದೆ. ಇದಕ್ಕೆ ಶುಷ್ಕ ಮಂಜುಗಡ್ಡೆಯು ಯಾವ ರೀತಿ ಇರುತ್ತದೆ ಅಂತ ಅಂದ್ರೆ ಘನ ಇಂಗಾಲದ ಡೈಆಕ್ಸೈಡ್ ರೀತಿ ಇರುತ್ತದೆ, ಅಂದ್ರೆ ಘನ ಇಂಗಾಲದ ಡೈಆಕ್ಸೈಡ್. ನೆಕ್ಸ್ಟ್ ಒನ್ನು ಡಾಂಬರ ಗುಳಿಗೆಗಳಲ್ಲಿರುವ ರಾಸಾಯನಿಕ ವಸ್ತು ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಆಪ್ಷನ್ಗಳಲ್ಲಿ ಕರ್ಪೂರನ, ಬೆಂಜೋಯಿಕ್ ಆಮ್ಲ, ನೆಕ್ಸ್ಟ್ ನ್ಯಾಪ್ತಲಿನ್, ಸಿಮ್ನಾಯಿಕ್ ಆಮ್ಲ ಅಂತ ಆಪ್ಷನ್ಗಳಲ್ಲಿ ಕೊಟ್ಟಿದ್ದಾರೆ. ಡಾಂಬರ ಗುಳಿಗೆಗಳಲ್ಲಿರುವ ರಾಸಾಯನಿಕ ವಸ್ತು ಯಾವುದು ಅಂತ ಅಂದ್ರೆ ನ್ಯಾಪ್ತಲಿನ್ ಆಗುತ್ತೆ. Option 3 is right, naphthalene. Next one ಅತಿ ಹೆಚ್ಚು ವೇಗವಾಗಿ ಬೆಳೆಯುವ ಸಸ್ಯ ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅತಿ ಹೆಚ್ಚು ವೇಗವಾಗಿ ಬೆಳೆಯುವ ಸಸ್ಯ ಯಾವುದು ಅಂತ ಅಂದ್ರೆ ಬಿದಿರು, ಮಾವು, ತೆಂಗಿನಕಾಯಿ, ನೀಲಗಿರಿ ಅಂತ ಕೊಟ್ಟಿದ್ದಾರೆ. ಅತಿ ಹೆಚ್ಚು ವೇಗವಾಗಿ ಬೆಳೆಯುವ ಸಸ್ಯ ನೀಲಗಿರಿ ಮರ ಆಗಲ್ಲ, ತೆಂಗಿನಕಾಯಿ ಆಗಲ್ಲ, ಮಾವು ಆಗಲ್ಲ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇದೊಂದು ಸಸ್ಯ, ಇದೊಂದು ಮರ ಅಲ್ಲ. ಯಾವುದು ಅಂತ ಅಂದ್ರೆ ಬಿದಿರು. ಬಿದಿರು ಅತಿ ವೇಗವಾಗಿ ಬೆಳೆಯುವ ಸಸ್ಯ, ಇದು ಮರ ಅಲ್ಲ, ಇದೊಂದು ಸಸ್ಯ. ಯಾವುದು ಅಂತ ಅಂದ್ರೆ ಬಿದಿರು. ನೆಕ್ಸ್ಟ್ ಒನ್ನು ಹಸಿರು ಗೊಬ್ಬರಕ್ಕಾಗಿ ಈ ಕೆಳಗಿನ ಯಾವ ಸಸ್ಯವನ್ನು ಬಳಸಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ನು. ಅಂದರೆ ಹಸಿರು ಗೊಬ್ಬರ ಮಾಡ್ತೀವಲ್ಲ, ಅದಕ್ಕೋಸ್ಕರ ಯಾವ ಒಂದು ಸಸ್ಯವನ್ನು ಯೂಸ್ ಮಾಡ್ತೀವಿ ಅಂತ ಇಲ್ಲಿ ಕ್ವಶನ್ಗೆ ಸೆಣಬು, ಹತ್ತಿ, ಗೋಧಿ, ಅಕ್ಕಿ ಅಂತ ಇದೆ. ಹಸಿರು ಗೊಬ್ಬರಕ್ಕಾಗಿ ಯಾವ ಒಂದು ಸಸ್ಯನ ಯೂಸ್ ಮಾಡ್ತೀವಿ ಅಂತ ಅಂದರೆ ಸೆಣಬು. ಆಪ್ಷನ್ 1 is right, ಸೆಣಬು.
ನೆಕ್ಸ್ಟ್ ಒನ್ನು, ಈ ಕೆಳಗಿನವುಗಳಲ್ಲಿ ಮಾರ್ಪಡಿಸಿದ ಕಾಂಡ ಯಾವುದು ಅಂತ ಇದೆ. ಸೊ ಈ ಕೆಳಗಿನವುಗಳಲ್ಲಿ ಮಾರ್ಪಡಿಸಿದ ಕಾಂಡ ಯಾವುದು ಅಂತ ಅಂದರೆ ಆಪ್ಷನ್ಗಳಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ, ಟೊಮ್ಯಾಟೊ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಮಾರ್ಪಡಿಸಿದ ಕಾಂಡ ಯಾವುದು ಅಂತ ಅಂದರೆ ಸೊ ಆಲೂಗೆಡ್ಡೆ ಆಗುತ್ತೆ, ಬೆಳ್ಳುಳ್ಳಿ ಆಗಲ್ಲ, ಈರುಳ್ಳಿ ಆಗಲ್ಲ, ಟೊಮ್ಯಾಟೊನೂ ಆಗಲ್ಲ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಲೂಗೆಡ್ಡೆ. ನೆಕ್ಸ್ಟ್ ಒನ್ನು, ಈ ಕೆಳಗಿನವುಗಳಲ್ಲಿ ಪರಾವಲಂಬಿ ಸಸ್ಯ ಯಾವುದು ಅಂತ ಕೊಟ್ಟಿದ್ದಾರೆ. ಇಬ್ಬನಿ ಗಿಡ, ಆಲದ ಮರ, ತುಳಸಿ, ಮೆಂತೆ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪರಾವಲಂಬಿ ಸಸ್ಯ ಯಾವುದು ಅಂತ ಅಂದರೆ ಇಬ್ಬನಿ ಗಿಡ ಆಗುತ್ತೆ. ಕರೆಕ್ಟ್ ಆನ್ಸರ್ ಇಬ್ಬನಿ ಗಿಡ. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಸ್ವಲ್ಪ ರೋಗಗಳು ಕೊಟ್ಟಿದ್ದಾರೆ. ಆದ್ರೆ ಯಾವುದರಿಂದ ಬರುತ್ತೆ ಅಂತ ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ಪಟ್ಟಿ 1 ಮತ್ತು ಪಟ್ಟಿ 2ನಲ್ಲಿ ನಾನು ಮ್ಯಾಚ್ ಮಾಡಬೇಕಾಗುತ್ತೆ. ಇದು ಮ್ಯಾಚ್ the following. ಈ ಒಂದು ಪಟ್ಟಿ 1 ಮತ್ತು ಪಟ್ಟಿ 2ನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ನೋಡಿ, ಪಟ್ಟಿ 1ರಲ್ಲಿ ಕಾಯಿಲೆ ಬಗ್ಗೆ ಕೊಟ್ಟಿದ್ದಾರೆ, ಅಂದರೆ ಯಾವುದರಿಂದ ಬರುತ್ತೆ ಅನ್ನೋದು. ಪಟ್ಟಿ 2ನಲ್ಲಿ ಯಾವ ಕಾಯಿಲೆ ಬರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಒಂದು ಮ್ಯಾಚ್ the following ಇಂದ ಒಟ್ಟಿಗೆ ಟೋಟಲ್ ಆಗಿ ನಮಗೆ 4 ಕ್ವಶನ್ ಅಂಡ್ ಆನ್ಸರ್ ಈ ಒಂದು ಮ್ಯಾಚ್ the following ಅಲ್ಲಿ ಸಿಗ್ತಾ ಹೋಗ್ತಾ ಇದಾವೆ. ಮರ್ಕ್ಯೂರಿಯಿಂದ ಬರುವ ಕಾಯಿಲೆ ಯಾವುದು ಅಂತ ಕೇಳಿದ್ದಾರೆ. ಮರ್ಕ್ಯೂರಿಯಿಂದ ಮೀನಮಠ ಕಾಯಿಲೆ ಬರುತ್ತದೆ. ಆಪ್ಷನ್ 3 ಇಲ್ಲಿದೆ ನೋಡಿ, ಮರ್ಕ್ಯೂರಿಯಿಂದ ಮೀನಮಠ ಕಾಯಿಲೆ ಬರುತ್ತದೆ. ನೆಕ್ಸ್ಟ್ ಆರ್ಸೆನಿಕ್ನಿಂದ ಯಾವ ಒಂದು ಕಾಯಿಲೆ ಬರುತ್ತದೆ ಅಂತ ಅಂದ್ರೆ ಕ್ಯಾನ್ಸರ್ ಮತ್ತು ಚರ್ಮದ ಗಾಯ ಬರುತ್ತದೆ. ಆರ್ಸೆನಿಕ್ನಿಂದ ಯಾವುದೋ ಒಂದು ಕಾಯಿಲೆ ಬರುತ್ತದೆ ಅಂತ ಅಂದ್ರೆ ಕ್ಯಾನ್ಸರ್ ಮತ್ತು ಚರ್ಮದ ಗಾಯ. ನೆಕ್ಸ್ಟು ಸೀಸದಿಂದ ಯಾವುದೋ ಒಂದು ಕಾಯಿಲೆ ಬರುತ್ತದೆ ಅಂತ ಅಂದ್ರೆ ಪಾರ್ಕಿನ್ಸನ್ ಕಾಯಿಲೆ ಬರುತ್ತದೆ. ಆಪ್ಷನ್ 1 ಸಿಗೆ ಕರೆಕ್ಟು. ಸೀಸದಿಂದ ಯಾವುದೋ ಒಂದು ಕಾಯಿಲೆ ಬರುತ್ತದೆ ಅಂತ ಅಂದ್ರೆ ಪಾರ್ಕಿನ್ಸನ್ ಕಾಯಿಲೆ. ನೆಕ್ಸ್ಟು ಕ್ಯಾಡ್ಮಿಯಂ ಇಂದ ಯಾವ ಒಂದು ಕಾಯಿಲೆ ಬರುತ್ತದೆ ಅಂತ ಅಂದ್ರೆ ಇಟಾಯಿ ಕಾಯಿಲೆ ಬರುತ್ತದೆ. ನೋಡಿ, ಮರ್ಕ್ಯುರಿಯಿಂದ ಮೀನಮಠ ಕಾಯಿಲೆ ಬರುತ್ತೆ, ಆರ್ಸೆನಿಕ್ನಿಂದ ಕ್ಯಾನ್ಸರ್ ಮತ್ತು ಚರ್ಮದ ಗಾಯ ಬರುತ್ತೆ. ನೆಕ್ಸ್ಟು ಸೀಸದಿಂದ ಪಾರ್ಕಿನ್ಸನ್ ಕಾಯಿಲೆ ಬರುತ್ತೆ, ಕ್ಯಾಡ್ಮಿಯಂ ಇಂದ ಇಟಾಯಿ ಕಾಯಿಲೆ ಬರುತ್ತೆ. ನೋಡಿ, ಮ್ಯಾಚ್ ಮಾಡಿದ್ದೀನಿ. ನೀವು ಒಂದು ನೋಟ್ಬುಕ್ಕಲ್ಲಿ ಇದನ್ನ ಬರ್ಕೊಳ್ಳಿ ಅಂತ ಹೇಳ್ತಾ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಒನ್ನು, ವಿಶ್ವ ಜೌಗು ಪ್ರದೇಶ ದಿನವನ್ನು ಎಂದು ಆಚರಿಸಲಾಗುತ್ತದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವೆಟ್ಲ್ಯಾಂಡ್ ಡೇ ಯಾವತ್ತು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ವಿಶ್ವ ಜೌಗು ಪ್ರದೇಶ ದಿನವೊಂದು ಎಂದು ಆಚರಿಸಲಾಗುತ್ತದೆ, ಯಾವ ಒಂದು ದಿನದಲ್ಲಿ ವಿಶ್ವ ಜೌಗು ಪ್ರದೇಶವನ್ನು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಇಲ್ಲಿ ಕ್ವಶನ್ಗೆ 5th June, 2nd February, 22nd April, 22ನೇ March ಅಂತ ಕೊಟ್ಟಿದ್ದಾರೆ. ಇದಕ್ಕೆ ವಿಶ್ವ ಜೌಗು ಪ್ರದೇಶ ಯಾವತ್ತು ಸೆಲೆಬ್ರೇಟ್ ಮಾಡ್ತಾರೆ ಅಂತ ಅಂದರೆ 2nd February. Option 2 is right. Wetland day ಯಾವತ್ತು ಅಂತ ಅಂದರೆ 2nd February. Next one, Karnataka ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆಯಾದ ವರ್ಷ ಯಾವ ವರ್ಷ ಅಂತ ಕೇಳಿದರೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆಯಾದ ವರ್ಷ ಯಾವ ವರ್ಷದಲ್ಲಿ ಈ ಒಂದು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಅಂದರೆ 1986, 1981, 1974, 1972 ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು 1974 ಕರೆಕ್ಟ್ ಆನ್ಸರ್. ಅರಣ್ಯವನ್ನು ಕಡಿದು ಮತ್ತು ಬೆಂಕಿಯಿಂದ ಸುಟ್ಟು ಆ ಪ್ರದೇಶದಲ್ಲಿ ವ್ಯವಸಾಯ ಮಾಡುವುದಕ್ಕೆ ಏನಂತ ಕರಿತೀವಿ ಅಂತ ಇಲ್ಲಿ ಕ್ವಶನ್ನು. ಸ್ಥಳಾಂತರ ವ್ಯವಸಾಯ, ಸಾಂದ್ರ ವ್ಯವಸಾಯ, ವಾಣಿಜ್ಯ ವ್ಯವಸಾಯ, ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸ್ಥಳಾಂತರ ವ್ಯವಸಾಯ ಆಗುತ್ತೆ.
ಅರಣ್ಯವನ್ನು ಕಡಿದು ಮತ್ತು ಬೆಂಕಿಯಿಂದ ಸುಟ್ಟು ಆ ಪ್ರದೇಶದಲ್ಲಿ ವ್ಯವಸಾಯ ಮಾಡುವುದಕ್ಕೆ ಸ್ಥಳಾಂತರ ವ್ಯವಸಾಯ ಎನ್ನುತ್ತೇವೆ. Option 1 is right. Next one, ಕಬ್ಬಿಣದ ಅದಿರಿನ ಉತ್ಪಾದನೆಯ ಹಂಚಿಕೆಯಲ್ಲಿ ಯಾವ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ ಅಂತ ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಜಾಸ್ತಿ ಕಬ್ಬಿಣವನ್ನು ಉತ್ಪಾದನೆ ಮಾಡುವ ರಾಜ್ಯ ಯಾವುದು ಅಂತ ಅಂದರೆ ಜಾರ್ಖಂಡ್ ಆಗುತ್ತೆ. ಆಪ್ಷನ್ 2 is correct. ಕಬ್ಬಿಣದ ಅದಿರಿನ ಉತ್ಪಾದನೆ ಹಂಚಿಕೆಯಲ್ಲಿ ಯಾವ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ ಅಂತ ಅಂದರೆ ಜಾರ್ಖಂಡ್ ರಾಜ್ಯ ಅತಿ ಹೆಚ್ಚು ಕಬ್ಬಿಣವನ್ನು ಉತ್ಪಾದನೆ ಮಾಡುತ್ತದೆ. ಯಾವುದು ಅಂತ ಅಂದರೆ ಜಾರ್ಖಂಡ್. ಸಿಕ್ಕಿಂ, ಬಿಹಾರ, ಹಿಮಾಚಲ ಪ್ರದೇಶ, ಮಣಿಪುರ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ತನ್ನದೇ ಆದ ಹೈಕೋರ್ಟನ್ನು ಹೊಂದಿರುವ ರಾಜ್ಯ ಎಲ್ಲವೂ ಸಹ ತನ್ನದೇ ಆದ ಹೈಕೋರ್ಟನ್ನು ಹೊಂದಿದ್ದಾವೆ. ಯಾವುದು ಅಂತ ಅಂದರೆ ಎಲ್ಲ ರಾಜ್ಯಗಳು ಹೊಂದಿವೆ. ಇದಕ್ಕೆ 4 ಕೂಡ 1 2 3 4 ಅಂತ ಕೊಟ್ಟಿದ್ರು, 4 ಕೂಡ ಕರೆಕ್ಟು. ತನ್ನದೇ ಆದ ಹೈಕೋರ್ಟನ್ನು ಹೊಂದಿರುವ ರಾಜ್ಯಗಳು ಎಲ್ಲವೂ ಕೂಡ ಎಲ್ಲ ರಾಜ್ಯಗಳು ಹೊಂದಿವೆ. ನೆಕ್ಸ್ಟ್ ಒನ್ನು, 21ನೇ ತಿದ್ದುಪಡಿಯನ್ವಯ ನಮ್ಮ ಪ್ರಾದೇಶಿಕ ಭಾಷೆಗಳ ಪಟ್ಟಿಗೆ ಸೇರಿಸಲ್ಪಟ್ಟ ಭಾಷೆ ಯಾವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಹೊಸದಾಗಿ ತಿದ್ದುಪಡಿ ಮಾಡಿದರೆ 21ನೇ ತಿದ್ದುಪಡಿ ಅನ್ವಯ ನಮ್ಮ ಒಂದು ಭಾಷೆಯ ಪಟ್ಟಿಗೆ ಯಾವ ಒಂದು ಭಾಷೆಯು ಹೊಸದಾಗಿ ಸೇರಿದೆ ಅಂತ ಇಲ್ಲಿ ಕ್ವಶನ್ಗೆ ಒರಿಯಾ ಭಾಷೆ, ಕಾಶ್ಮೀರಿ, ಸಿಂಧಿ, ಅಸ್ಸಾಮೀಸ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಸಿಂಧಿ ಭಾಷೆನ ಹೊಸದಾಗಿ ನಮ್ಮ ಭಾಷೆಗೆ ಸೇರಿಸಲ್ಪಟ್ಟಿದ್ದಾರೆ. ಯಾವ ಭಾಷೆ ಅಂತ ಅಂದರೆ Sindhi. Next one very important question, ಸಂವಿಧಾನ ರಚನಾ ಸಭೆಯನ್ನು ಯಾವ ಪ್ರಸ್ತಾವನೆಯ ಅನುಗುಣವಾಗಿ ರಚಿಸಲಾಗಿತ್ತು ಅಂತ ಅಂದರೆ ಯಾವ ಒಂದು ಆಯೋಗದ ಮೂಲಕ ಸಂವಿಧಾನ ರಚನೆ ಸಭೆಯನ್ನು ರಚನೆ ಮಾಡಿದ್ದಾರೆ ಅಂತ ಇಲ್ಲಿ ಕ್ವಶನ್ನು. ಕ್ರಿಪ್ಸ್ ಆಯೋಗ, ಕ್ಯಾಬಿನೆಟ್ ಆಯೋಗ, ಮೌಂಟ್ ಬ್ಯಾಟನ್ ಯೋಜನೆ, ನೆಕ್ಸ್ಟು ರಾಜಗೋಪಾಲಾಚಾರಿ ಯೋಜನೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕ್ಯಾಬಿನೆಟ್ ಆಯೋಗದ ಮೂಲಕ ಸಂವಿಧಾನ ರಚನಾ ಸಭೆಯನ್ನು ಪ್ರಸ್ತಾವನೆಯ ಅನುಗುಣವಾಗಿ ರಚಿಸಲಾಗಿತ್ತು. ಯಾವುದ್ರ ಮೂಲಕ ಅಂತ ಅಂದರೆ ಯಾವ ಒಂದು ಆಯೋಗದಿಂದ ಅಂತ ಅಂದರೆ ಕ್ಯಾಬಿನೆಟ್ ಆಯೋಗ. ನೆಕ್ಸ್ಟ್ ಒನ್ನು, ಮೊಟ್ಟ ಮೊದಲ ಬಾರಿಗೆ ಅಭಿವೃದ್ಧಿ ಆಡಳಿತ ಎಂಬ ಪದವನ್ನು ಬಳಸಿದವರು ಯಾರು ಅಂತ ಇಲ್ಲಿ question. F W Riggs, Edward W Whitner, U L Goswami, Albert Watterson ಅಂತ ಕೊಟ್ಟಿದ್ದಾರೆ. ಅಭಿವೃದ್ಧಿ ಆಡಳಿತ ಎಂಬ ಪದವನ್ನು ಬಳಸಿದವರು ಯಾರು ಅಂತ ಅಂದರೆ UL Goswami. Next one, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಪ್ರಧಾನ ಸಲಹಾ ವರ್ಗ ಯಾವುದು ಅಂತ ಅಂದರೆ ರೈಲ್ವೆ ಮಂಡಳಿನ, ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ, ನೀತಿ ಆಯೋಗ, ನೇರ ತೆರಿಗೆಗಳ ಕೇಂದ್ರ ಮಂಡಳಿ ಅಂತ ಇದೆ. ನೇರ ತೆರಿಗೆಗಳ ಕೇಂದ್ರ ಮಂಡಳಿ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಭಾರತದ ಸಲಹಾ ವಲಯ ಯಾವುದು ಅಂತ ಅಂದರೆ ನೀತಿ ಆಯೋಗ ಆಗುತ್ತೆ. ಯಾವುದು? ನೀತಿ ಆಯೋಗ. ನೆಕ್ಸ್ಟ್ ಒನ್ ನೋಡಿ, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ಭಾರತದ ರಾಜ್ಯವನ್ನು ದಾವೆಗೆ ಗುರಿ ಮಾಡುವುದಕ್ಕೆ ಸಂಬಂಧಿಸಿದೆ ಅಂತ ಕೊಟ್ಟಿದ್ದಾರೆ. ಎಷ್ಟನೇ ವಿಧಿಯು ಭಾರತ ಸಂವಿಧಾನದ ವಿಧಿಯು ಭಾರತ ರಾಜ್ಯವನ್ನು ದಾವೆಗೆ ಗುರಿ ಮಾಡುವುದಕ್ಕೆ ಸಂಬಂಧಿಸಿದೆ ಅಂತ ಅಂದರೆ 300ನೇ ವಿಧಿ ಆಗುತ್ತೆ. ಆಪ್ಷನ್ 3 is right, 300ನೇ ವಿಧಿ.
ನೆಕ್ಸ್ಟ್ ಒನ್ನು, ಭಾರತ ಸಂವಿಧಾನದ ಎಷ್ಟನೆಯ ತಿದ್ದುಪಡಿಯು ಆಡಳಿತಾತ್ಮಕ ನ್ಯಾಯಾಲಯಗಳ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಎಷ್ಟನೇ ತಿದ್ದುಪಡಿಯು ಭಾರತ ಸಂವಿಧಾನದ ಆಡಳಿತಾತ್ಮಕ ನ್ಯಾಯಾಲಯಗಳ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿರುವ ಆ ತಿದ್ದುಪಡಿ ಎಷ್ಟನೇದು ಅಂತ ಇಲ್ಲಿ ಕ್ವಶನ್ಗೆ 40ನೇ ತಿದ್ದುಪಡಿ, 44ನೇ ತಿದ್ದುಪಡಿ, 42ನೇ ತಿದ್ದುಪಡಿ, ನೆಕ್ಸ್ಟ್ 48ನೇ ತಿದ್ದುಪಡಿ ಅಂತ ಇದೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು 42ನೇ ತಿದ್ದುಪಡಿಯು ಆಡಳಿತಾತ್ಮಕ ನ್ಯಾಯಾಲಯಗಳ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿದೆ. ಯಾವ ಒಂದು ತಿದ್ದುಪಡಿ ಅಂತ ಅಂದರೆ 42ನೇ ತಿದ್ದುಪಡಿ. ನೆಕ್ಸ್ಟ್ ಒನ್ನು, ಭಾರತ ಸಂವಿಧಾನದ ಅನುಚ್ಛೇದ 215 ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಏನನ್ನು ಉಪಬಂಧಿಸುತ್ತದೆ ಅಂತ ಇಲ್ಲಿ ಕ್ವಶನ್ನು. ನ್ಯಾಯಾಂಗ ನಿಂದನೆ, ಅಭಿಲೇಖ ನ್ಯಾಯಾಲಯ, ಹಕ್ಕುಗಳ ರಕ್ಷಣೆ, ರಿಟ್ ಹೊರಡಿಸುವ ಅಧಿಕಾರ ಅಂತ ಇದೆ. ಅನುಚ್ಛೇದ 215ರ ಉಚ್ಚ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಯಾವುದು ಸರಿಯಾಗಿದೆ ಅಂತ ಅಂದರೆ ಅಭಿಲೇಖ ನ್ಯಾಯಾಲಯ. ಆಪ್ಷನ್ 2 is right, ಅಭಿಲೇಖ ನ್ಯಾಯಾಲಯ. ಸಂತಾನಂ ಕಮಿಟಿಯು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕ್ವಶನ್ನು. ಭ್ರಷ್ಟಾಚಾರ ನಿಯಂತ್ರಣ, ಚುನಾವಣಾ ಸುಧಾರಣೆ, ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳು, ನದಿ ನೀರಿನ ಹಂಚಿಕೆ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸಂತಾನಂ ಕಮಿಟಿಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಅಂದರೆ ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಸಂಬಂಧಿಸಿದ ಸಮಿತಿ ಯಾವುದು ಅಂತ ಅಂದರೆ ಸಂತಾನಂ ಕಮಿಟಿ. ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದಾರೆ ಅವ್ರಿಗೆಲ್ಲ thank you ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ವಿಡಿಯೋನ ಕಂಟಿನ್ಯೂ ಆಗಿ ಹಾಕೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಚಿಕ್ಕದಾಗಿ ವಿಡಿಯೋನ ಹಾಕ್ತಾ ಇದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಎಕ್ಸಾಮ್ ಒಳಗಡೆ ನಿಮಗೆ ಆದಷ್ಟು ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದೇ ರೀತಿ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ವಾಚ್ ಮಾಡೋದಕ್ಕೆ thank you so much.